ನಮಸ್ತೆ, ನನ್ನ ಹೆಸರು ರವಿ ಗುಡ್ಡದ್. ನಮ್ಮದು ಆತ್ಮನಿರ್ಭರ್ ಫಾರ್ಮ್ ಅನ್ನೋ ಇಲ್ಲಿ ಗೋತ್ಪನ್ನಗಳ ಮಾರುಕಟ್ಟೆ ಇದೆ. ಸುಮಾರು ನೂರಕ್ಕಿಂತ ಹೆಚ್ಚು ದೇಸಿ ಗೋವಿನ ಉತ್ಪನ್ನಗಳು ಇಲ್ಲಿ ದೇಸಿ ಹಸುವಿನ ಬೆಣ್ಣೆ, ತುಪ್ಪ, ಹಾಲು ಮತ್ತೆ ಪನೀರು. ಸುಮಾರು ಅದರ ಅದರ್ ಪ್ರಾಡಕ್ಟ್ಸ್ ಬಂದು ನಮ್ಮಲ್ಲಿ ಗೋಮೂತ್ರ ಇದೆ, ಗೋಮೂತ್ರ ಅರ್ಕ ಇದೆ, ಅಗ್ನಿಹೋತ್ರಕ್ಕೆ ಭರಣಿ ಇದೆ, ಧೂಪು, ಸಾಂಬ್ರಾಣಿ, ಸುಮಾರು ನೂರಕ್ಕಿಂತ ಹೆಚ್ಚು ಗೋ ಉತ್ಪನ್ನಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ನಮ್ಮದು ಸ್ಟಾಲ್ ಬಂದು ಆ, ನಮ್ದು ಔಟ್ಲೆಟ್ ಬಂದು ಪಾಪರೆಡ್ಡಿ ಪಾಳ್ಯದಲ್ಲಿ ಲೊಕೇಟ್ ಆಗಿದೆ. ಅದ್ರ ಜೊತೆಗೆ ನಮ್ಮದೇ ಆದ ವೆಬ್ಸೈಟ್ ಇದೆ, W W dot Atmanirbhar farm dot com ಅಂತ. ಸೊ ಅದರಲ್ಲೂ ನೀವು ಲಾಗಿನ್ ಆಗಿಬಿಟ್ಟು ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸೊ ನಿಮ್ಮ ಮನೆವರೆಗೂ, ನಿಮ್ಮ ಮನೆ ಬಾಗಿಲಿಗೆ ನಾವು ಉತ್ಪನ್ನಗಳನ್ನ ತಲುಪಿಸುವಂತ ಎಲ್ಲ ಪ್ರಯತ್ನಗಳು ಮಾಡ್ತಿದ್ದೀವಿ. ಸೊ ದಯವಿಟ್ಟು ಆತ್ಮನಿರ್ಭರ್ ಫಾರ್ಮ್ಗೆ ಒಂದ್ಸರಿ ವಿಸಿಟ್ ಮಾಡಿ ಮತ್ತೆ ನಿಮ್ಮ ಉತ್ಪನ್ನಗಳನ್ನ ನೀವು ಪ್ಲೇಸ್ ಮಾಡಿ. Thank you so much. ಇದು ದೇಸಿ ಹಸುವಿನ ಹಾಲು. ಎ ಟು ಮತ್ತು ಎ ಒನ್ ಅಂತ ಎರಡು ತರದ ಹಾಲು ಸಿಗುತ್ತೆ. ವಿದೇಶಿ ತಳಿಯಲ್ಲಿ ಬರುವಂತದ್ದೆಲ್ಲ ಎ ಒನ್. ಮತ್ತೆ ನಮ್ಮ ಸ್ವದೇಶಿ, ನಮ್ಮ ಭಾರತೀಯ ಗೋ ತಳಿ ಅಂತ ಏನಿದೆ, ಅದರಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಬ್ರೀಡ್ ನಮ್ಮ ಹತ್ರ ಈಗ ಉಳ್ಕೊಂಡಿದೆ. ಅದರಲ್ಲಿ ಒಂದು ಬ್ರೀಡ್ ಇದು ಗೀರ್ ಮತ್ತು ಸಾಹಿವಾಲ್, ಕಾಂಕ್ರೇಜ್. ಈ ತರ ನಮ್ಮಲ್ಲಿ ನಮ್ಮ ಗೋಶಾಲೆಯಲ್ಲಿ ಸುಮಾರು ಮೂರು ತಳಿಗಳಿದೆ. ಇಲ್ಲಿನ ಆ, ಹಾಲು ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಕಸ್ಟಮರ್, ಅಂದ್ರೆ ಆಲ್ಮೋಸ್ಟ್ ನಾವು ನೂರೈವತ್ತಕ್ಕಿಂತ ಹೆಚ್ಚು ಕಸ್ಟಮರ್ ಆಲ್ರೆಡಿ ನಾವು ಎವ್ರಿ ಡೇ ಮಾರ್ನಿಂಗ್ ನಾವು ಹಾಲನ್ನ ತಲುಪಿಸ್ತಾ ಇದ್ದೀವಿ. ಆ, ಸುಮಾರು ಬೆಳಿಗ್ಗೆ ಆ, ಏಳು ಏಳುವರೆ ಒಳಗಡೆ ನಾವು ಪ್ರತಿ ಮನೆಗೂ ತಲುಪುವಂತ ವ್ಯವಸ್ಥೆ ಆಗ್ತಿದೆ. ನಮ್ಮದು ಆ, ದೇಸಿ ಹಸುವಿನ ಹಾಲು ಇದು ಎ ಟು ಬೀಟಾ ಹೊಂದಿದೆ. ಇದರಲ್ಲಿ ಸ್ಪೆಷಲಿ ರೋಗ ನಿರೋಧಕ ಶಕ್ತಿ ಮತ್ತು ಹಾಗೂ ಆರೋಗ್ಯಕ್ಕೆ ಬೇಕಾಗಿರುವಂತಹ ಎಲ್ಲಾ ಅಂಶಗಳು ಇದರಲ್ಲಿದೆ. ಇವತ್ತಿನ ಜನರೇಷನ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಆರೋಗ್ಯದಲ್ಲಿ ಎಷ್ಟೆಲ್ಲ ಏರುಪೇರಾಗ್ತಿದೆ. ಅದಕ್ಕೆ ಮೂಲ ಕಾರಣ ನಮ್ಮ ಹಸುವಿನ ಹಾಲು. ಯಾಕೆ ಅಂದ್ರೆ ನಾವು ಇವತ್ತು ಕುಡಿತಾ ಇರುವಂತಹ ಹಸುವಿನ ಹಾಲು ನಮ್ಮ ದೇಹದಲ್ಲಿ ಏನೆಲ್ಲ ವೇರಿಯೇಷನ್ಸ್ ಆಗ್ತಿದೆ ಅಂತ ಅದು ಇವತ್ತಿನ ಆಲ್ಮೋಸ್ಟ್ ನಿಮಗೆ ಸುಮಾರು ಬುಕ್ಗಳಿದೆ. ಶೈಲೇಶ್ ಹೊಳ್ಳ ಅಂತ ಅವರು ಸುಮಾರು ಹದಿನಾರು ತರದ ಬೇರೆ ಬೇರೆ ನಮ್ಮ ದೇಶಿ ಹಸುವಿನ ಬಗ್ಗೆ ಬುಕ್ಗಳನ್ನ ಬರೆದಿದ್ದಾರೆ. ಅದನ್ನ ನೀವು ನೋಡಿದ್ರು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಮತ್ತೆ ಅದರಲ್ಲಿ ದೇಸಿ ಹಸುವಿನ ತುಪ್ಪ ಹಾರ್ಟ್ಗೆ ಸಂಬಂಧಪಟ್ಟಂತೆ, ಸ್ಪೆಷಲಿ ಹಾರ್ಟ್ ವಿಷಯದಲ್ಲಿ ತುಂಬಾ ಆ, ಒಳ್ಳೆಯ ಒಂದು ಗೀ. ಇವತ್ತು ಹೊರಗಡೆ ತಿಂತಾ ಇರೋ ಗೀ ಎಲ್ಲ ನಿಮಗೆ ಐದು ಪ್ರೋಸೆಸ್ ಆಗ್ತಾ ಇಲ್ಲ. ಹಾಲು, ಹಾಲಿಂದ ಮೊಸರು, ಮೊಸರಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ. ಸೊ ಈ ಐದು ಪ್ರೋಸೆಸ್ ಆಗುವಂಥದ್ದೇ ನಿಜವಾದ ತುಪ್ಪ. ಇವತ್ತು ನಮ್ಗೆ ಬರ್ತಾ ಇರೋದು ಜಸ್ಟ್ ಹಾಲು, ಹಾಲಿನ ಮೇಲಿನ ಕೆನೆ ತೆಗೆದು ಫ್ಯಾಟ್ ಕಂಟೆಂಟ್ ಅಂತ ಏನಂತಾರಲ್ಲ, ಅದನ್ನ ತೆಗೆದು ತುಪ್ಪ ಮಾಡ್ತಾ ಇದ್ದಾರೆ ಅದು. ಮತ್ತೆ ಎಚ್ ಎಫ್ ಅಂಡ್ ಜರ್ಸಿ ವಿದೇಶಿ ತಳಿಯ ಹಾಲಿಂದ ನಮ್ಮ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆಗಳಾಗ್ತಿದೆ. ಸೊ ಅದರಿಂದ ನಮಗೆ ತುಪ್ಪ ಇನ್ನೂ ಐದು ಪ್ರೋಸೆಸ್ ಆಗ್ತಾನೆ ಇಲ್ಲ. ಸೊ ಅದರಿಂದ ಒಳ್ಳೆ ತುಪ್ಪನ, ದೇಸಿ ಹಸುವಿನ ತುಪ್ಪ, ಯಾವುದೇ ನಮ್ಮ ದೇಸಿ ಹಸುವಿನ ಗೋಶಾಲೆಗಳಿಗೆ ನೀವು ವಿಸಿಟ್ ಮಾಡಿ. ಯಾಕಂದ್ರೆ ದೇಸಿ ಹಸುವಿನ ಒಂದು ದಿವಸ ನೀವು ಅಲ್ಲಿ ಕಳೆಯೋದ್ರಿಂದ ನಮ್ಮಲ್ಲಿರೋ ಎಲ್ಲಾ ಸಮಸ್ಯೆಗಳು, ಗೋಮಯ ವಸತಿ ಲಕ್ಷ್ಮಿ, ಗೋಮೂತ್ರಂ ಧನ್ವಂತರಿ, ಗೋ ಅಮೃತಂ ದುರ್ಗಮಯ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಎಲ್ಲಿ ಗೋವಿದೆಯೋ ಅಲ್ಲಿ ಲಕ್ಷ್ಮಿ ಇದ್ದಾಳೆ. ಸೊ ಅದರಿಂದ ನಾವು ಆದಷ್ಟು ಗೋಶಾಲೆಗಳಿಗೆ ಮಕ್ಕಳನ್ನ, ಸ್ಪೆಷಲಿ ಈಗಿನ ಜನರೇಷನ್ ಅಲ್ಲಿ ಮಕ್ಕಳಿಗೆ ಅವೇರ್ನೆಸ್ ಇಲ್ಲ, ಹಸು ಅಂದ್ರೆ ಏನು ಮತ್ತೆ ಹಸುವಿನ ಬಗ್ಗೆ ಮಾಹಿತಿ ಇಲ್ಲ. ಹಾಲು ಎಲ್ಲಿಂದ ಬರುತ್ತೆ ಅಂದ್ರೆ ಪ್ಯಾಕೆಟ್ ಇಂದ ಬರುತ್ತೆ, ಅದಲ್ಲ. ಸೊ ಅದರಿಂದ ನಮ್ಮ ಮಕ್ಕಳಿಗೆ ನಾವು ಆದಷ್ಟು ದೇಸಿ ಹಸುವಿನ ಗೋಶಾಲೆಗಳು ಎಲ್ಲೆಲ್ಲಿದೆ ಅಲ್ಲಿ ನಾವು ಕರ್ಕೊಂಡು ಹೋಗೋಣ, ಮಕ್ಕಳನ್ನ ಹಸುವಿನ ಬಗ್ಗೆ ಮಾಹಿತಿ ಕೊಡೋಣ. ಸೊ ಅದರಿಂದ ಪ್ರತಿಯೊಬ್ಬರು, ಹಿಂದೆ ನಮ್ಮ ಏನು ಹಿರಿಯರಿದ್ರಲ್ಲ, ಅವರೆಲ್ಲ ಊಟ ಮಾಡೋಕ್ಕಿಂತ ಮೊದಲು ಒಂದು ಹೊತ್ತಿಗೆನ ಹಸುವಿಗಾಗಿ ಕೊಡೋರು. ಸೊ ಅದು ಯಾಕೆ ಅಂದ್ರೆ ಗೋದ ಗೋವಿನ ಸೇವೆ ಇದೆಯಲ್ಲ, ಅದು ನಮ್ಮೆಲ್ಲರ ಕರ್ತವ್ಯ. ಮತ್ತೆ ನಾವು ತಿಂತಾ ಇರೋದನ್ನ ಏನೀಗ ಆರ್ಗ್ಯಾನಿಕ್ ಕೃಷಿ ಅನ್ನೋದು ಅಂತ ಹೇಳ್ತಾರೆ. ಆ ಆರ್ಗ್ಯಾನಿಕ್ ಕೃಷಿ ಎಲ್ಲಿಂದ ಬರುತ್ತೆ? ನಮ್ಮ ದೇಸಿ ಹಸುವನ್ನ ಉಳಿಸಿದ್ರೆ ಮಾತ್ರ ಆರ್ಗ್ಯಾನಿಕ್ ಆಗಿ ಉಳಿಯೋದು. ಇವತ್ತು ನಮ್- ನಮ್ಮ ಭಾರತದಲ್ಲಿ ಸುಮಾರು ಸ್ವತಂತ್ರ ಪೂರ್ವ ಆ, ನೂರ ಮೂವತ್ತು ಕೋಟಿ ಗೋವು, ಮೂವತ್ತು ಕೋಟಿ ಜನಸಂಖ್ಯೆ ಇತ್ತು. ಇವತ್ತು ಉಲ್ಟಾ ಆಗಿದೆ. ಏನಂದ್ರೆ ಮೂವತ್ತು ಕೋಟಿನೂ ಗೋವಿಲ್ಲ, ಅದಕ್ಕಿಂತ ಕಮ್ಮಿ ಕ್ಷೀಣಿಸಿದೆ. ನೂರ ಎಪ್ಪತ್ತು ಕೋಟಿ ಜನಸಂಖ್ಯೆ ಇದೆ. ಸೊ ಪ್ರತಿ ಒಂದು ತಲೆಗೆ ಹೋದ್ರೂ ನಿಮ್ಗೆ ಆ, ಪ್ರತಿ ಮೂರು ಜನಕ್ಕೆ ಒಂದು ಹಸು ಇವತ್ತು ಉಳಿದಿದೆ. ಅದರಿಂದ ನಾವು ಆದಷ್ಟು ದೇಸಿ ಗೋ ಉತ್ಪನ್ನಗಳನ್ನ ಬಳಸೋಣ, ಆ, ಮತ್ತೆ ದೇಸಿ ಗೋಶಾಲೆಗಳನ್ನ ವಿಸಿಟ್ ಮಾಡೋಣ. ಮತ್ತೆ ನಮಗಾದಷ್ಟು ಗೋಗ್ರಾಸ ಅಥವಾ ಗೋ ಸೇವೆ, ಬರ್ತ್ಡೇ ಅಥವಾ ವೆಡ್ಡಿಂಗ್ ಆನಿವರ್ಸರಿ, ಈ ತರದ್ದು ಸುಮಾರು ಸೆಲೆಬ್ರೇಷನ್ಗಳು ನಾವು ಗೋಶಾಲೆಗಳಲ್ಲಿ ಮಾಡ್ಕೋಬೇಕು. ಅದರಿಂದ ಮಕ್ಕಳಿಗೂ ಒಂದು ಮುಂದಿನ ಜನರೇಷನ್ ಅಲ್ಲಿ ಹೆಲ್ಪ್ ಆಗುತ್ತೆ. ಇದು ಗೋಮಯದಿಂದ ಮಾಡಿರುವಂತ ಅಗರಬತ್ತಿ. ಇದು ಇದ್ರ ವಿಶೇಷತೆ ಏನು ಅಂದ್ರೆ, ಹೊರಗಡೆ ನಾವು ತರ ಅಗರಬತ್ತಿಗಳೆಲ್ಲ ಕಾರ್ಬನ್ ಯೂಸ್ ಮಾಡಿರ್ತಾರೆ. ಕಾರ್ಬನ್ ಇಂದ ಆ, ಒಂದೇನಾಗುತ್ತೆ ಅಂದ್ರೆ ಉಸಿರಾಟದ ಸಮಸ್ಯೆ ಜಾಸ್ತಿ ಆಗುತ್ತೆ. ಇದು ಹಸುವಿನ ಸಗಣಿಯಿಂದ ಮಾಡೋದ್ರಿಂದ ವಾತಾವರಣ ಶುದ್ಧಿ ಆಗುತ್ತೆ. ಬರೀ ನಿಮ್ಮ ಮನೆ ಅಷ್ಟೇ ಅಲ್ಲ, ಸುಮಾರು ಅರ್ಧ ಕಿಲೋಮೀಟರ್ ವಾತಾವರಣ ಶುದ್ಧಿ ಮಾಡುವಷ್ಟು ಶಕ್ತಿ ಈ ಗೋಮಯದಲ್ಲಿ. ಇದು ದಂತಮಂಜನ್. ಇದು ಬಂದು ಹಲ್ಲು ಪೌಡರ್. ನಾವೀಗೇನು ಹಲ್ಲು ಯೂಸ್ ಮಾಡೋಕೆ ಹೊರಗಡೆ ಎಲ್ಲ ನಾವು ಪೇಸ್ಟ್ ಎಲ್ಲ ತರ್ತೀವಿ, ವಿದೇಶಿ ಆ, ಉತ್ಪನ್ನಗಳ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಅದ್ರ ಬದಲಿ ನಾವೇ ನಮ್ಮ ಗೋಮಯದಿಂದ ಮಾಡಿರುವಂತದ್ದು ಒಂದು ದಂತಮಂಜನ್ನ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಸಾಂಬ್ರಾಣಿ ಕಪ್, ಇದು ಅಷ್ಟೇ, ಇದು ಕೂಡ ಅಷ್ಟೇ. ನಾವು ಹೊರಗಡೆ ತರುವಂತದ್ದು ಎಲ್ಲ ಕಾರ್ಬನ್. ಸೊ ಆ ಕಾರ್ಬನ್ ಇಂದ ಮನೆಯಲ್ಲಿ ವಾತಾವರಣ ಅಷ್ಟೇ ಅಲ್ಲ, ಆ, ಸುಮಾರು ಆರೋಗ್ಯ ಸಮಸ್ಯೆಗಳಲ್ಲಿ ತುಂಬಾ ಬರ್ತಾ ಇದೆ. ಸೊ ಆ ಒಂದು ಉದ್ದೇಶದಿಂದ ದೇಸಿ ಹಸುವಿನ ಸಗಣಿಯಿಂದ ಮಾಡಿರುವಂತದ್ದು ಆ, ಈ ಉತ್ಪನ್ನಗಳನ್ನ ನೀವು ಆ, ಯಾವುದೇ ಭಯ ಇಲ್ಲದೆ ಯೂಸ್ ಮಾಡ್ಬೋದು. ಮತ್ತೆ ಆದಷ್ಟು ಆ, ಒಂದು ಗೋಶಾಲೆಗೆ ನೀವು ಸುಮಾರು ಸಾವಿರಾನುಗಟ್ಟಲೆ ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ. ಇವತ್ತು ಒಂದು ನಾಯಿಗೆ ನೀವು ಸಾಕ್ಬೇಕಾದ್ರೆ ಐದು ಐದರಿಂದ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ. ಒಂದು ಗೋವಿಗಾಗಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ನೀವು ಒಂದು ಆ, ಅದ್ರ ಗೋ ಉತ್ಪನ್ನಗಳನ್ನ ಬೈ ಮಾಡೋದ್ರಿಂದ ಸುಮಾರು ಗೋಶಾಲೆಗಳು ಆ, ಮತ್ತೆ ಉಳಿತವೆ. ಮತ್ತೆ ಗೋ ಉಳಿಸಿರುವಂತಹ ಪುಣ್ಯ ನಿಮ್ಗೆ ಖಂಡಿತ ಬಂದೇ ಬರುತ್ತೆ. ಸೊ ಆದಷ್ಟು ಗೋಶಾಲ ಗೋಶಾಲೆಗಳನ್ನ ವಿಸಿಟ್ ಮಾಡಿ. ಅದರ ಜೊತೆಗೆ ಅಗ್ನಿಹೋತ್ರ ಬೆರಣಿ, ಇದು ಒಂದು ಅಗ್ನಿಹೋತ್ರಕ್ಕೆ ಯೂಸ್ ಮಾಡ್ತಾರೆ ಮತ್ತೆ ಗೋಮಾಕ್ಕೆ ಯೂಸ್ ಮಾಡ್ತಾರೆ. ಈ ತರ ಏನೇ ಗೋ ಉತ್ಪನ್ನಗಳು ಮತ್ತೆ ಗೋವಿನ ಬಗ್ಗೆ ಮಾಹಿತಿ ಬೇಕಿದ್ರೆ ಖಂಡಿತ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ನಂಬರ್ ನಿಮಗೆ ನನ್ನನ್ನು ಸಂಪರ್ಕ ಮಾಡ್ಬೋದು. ಇದು ಜಸ್ಟ್ ನಮ್ಮ ಗೋಶಾಲೆಯಲ್ಲಿ ಹಸುವಿಗಾಗಿ ಹಿಂಡಿಗೋಸ್ಕರ ನಾವು ದಾನ ಮಾಡಿದ್ವಿ. ಸೊ ಅಲ್ಲಿ ನಮ್ಮ ಒಂದು ಗ್ರೌಂಡ್ನಟ್ ಆಯಿಲ್ ಮತ್ತೆ ಸುಮಾರು ಬೇರೆ ಬೇರೆ ಒಂದು ಐದು ತರದ ಎಣ್ಣೆಗಳು ನಿಮ್ಗೆ ಅವೈಲೇಬಲ್ ಇದೆ. ಅದು ಜಸ್ಟ್ ಫಾರ್ ನಾವು ಗೋವಿಗಾಗಿ ಒಂದು ಎಲ್ಲೋ ಒಂದು ಸ್ವಲ್ಪ ಉಳಿತಾಯಕ್ಕೆ ಅಂತ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಖಂಡಿತ ಆ, ಈ ಕಾರ್ಯಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.